ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ತುಂಬ ದಿನ ಆದಮೇಲೆ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬಾ ಬಿಸಿಲಿಲ್ಲ ಆಚೆ, ಅದಕ್ಕೆ ಇಷ್ಟೊಂದು ಬೆವರ್ತಾ ಇದ್ದೀನಿ. ಹಾಗೆ ನಾನು ಮತ್ತು ಹಸ್ಬೆಂಡು ಹೊರಗಡೆ ಬಂದಿದ್ವಿ, ಸ್ವಲ್ಪ ಕೆಲಸ ಇದೆ ಅಂತೇಳಿ. ನನ್ನ ಹಸ್ಬೆಂಡು ಪೇಂಟ್ ಶಾಪಿಗೆ ಹೋಗಿದ್ದಾರೆ, ಒಂದೆರಡು ಮೂರು ಪೇಂಟ್ ಬೇಕಾಗಿತ್ತು ಅಂತೇಳಿ. ಹಾಗೆಯೇ ಒಂದೆರಡು ಮೂರು ಎಕ್ಸ್ಟೆಂಡ್ ಕೂಡ ಮಾಡಬೇಕಾಗಿತ್ತು. ಇನ್ನು ಇವತ್ತು ಹೊರಗಡೆ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಬಂದಿದ್ವಿ. ಹಾಗೆ ಮನೇಲಿ ಕೂಡ ತುಂಬಾ ಕೆಲಸ ಇದೆ. ನೆಕ್ಸ್ಟ್ ವೀಕ್ ಬೇರೆ ಪಿತೃಪಕ್ಷ ಬರ್ತಿದೆ, ಹಾಗಾಗಿ ಹೊರಗಡೆದು ಏನೇನಿದೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಮನೆ ಕ್ಲೀನಿಂಗಿಗೆಲ್ಲ ಸರಿ ಹೋಗ್ಬಿಡುತ್ತೆ. ಯಾಕಂದರೆ ಮನೇಲಿನ ಪೇಂಟಿಂಗ್ ವರ್ಕ್ ನಡೀತಾನೆ ಇದೆ. ಯಾಕಂದರೆ ಇವಾಗ ಬಂದಿರೋ ಎರಡನೇ ಪೇಂಟ್ ವರ್ಕರು. ಫಸ್ಟ್ ಒಬ್ಬರು ಬಂದಿದ್ರು, ಅವ್ರದ್ದು ಅಷ್ಟಾಗಿ ಏನು ಕೆಲಸ ಚೆನ್ನಾಗಿ ಮಾಡ್ತಿರ್ಲಿಲ್ಲ, ಹಾಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು. ಹಾಗಾಗಿ ನಾವು ಸುಮ್ಮನೆ ಆಗ್ಬಿಟ್ವಿ ಅಂತ ಅವರಕ್ಕೆ ಅವ್ರು ಹೋಗ್ಬಿಟ್ರು. ಹಾಗೆ ಬೇರೆಯವ್ರನ್ನ ಕರೆಸಿ, ಪಾಪ ಯಾರೂ ಬಂದು ಮಾಡೋದಿಲ್ಲ, ಯಾಕಂದರೆ ಅರ್ಧ ಬರ್ಧ ಮಾಡಿರೋ ಕೆಲಸನ ಯಾರೂ ಕಂಟಿನ್ಯೂ ಮಾಡಲ್ಲ. ಬಟ್ ಇವ್ರು ಮಾಡ್ಕೊಡ್ತಿದ್ದಾರೆ. ಬಟ್ ಇವ್ರು ತುಂಬ ಚೆನ್ನಾಗಿ ತುಂಬ ಬೇಗನೂ ಕೂಡ ಕೆಲಸ ಆಗ್ತಾಯಿದೆ. ಹಾಗೆಯೇ ಇದೊಂದು ಪೇಂಟ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಕೆಲವೊಂದಷ್ಟು lightings ಆಗಿರುವ, ಅಂದರೆ ಝೂಮರು ಹಾಗೆಯೇ ಮಿರರ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಹೋಗ್ಬಿಡೋಣ ಅಂತೇಳಿ ಬಂದಿದ್ದೀವಿ. ಹಾಗೆ ಕವನ್ ಕೂಡ ಸ್ಕೂಲಿಗೆ ಹೋಗಿದ್ದಾನೆ. ಇವಾಗ ಸ್ವಲ್ಪ ಪರವಾಗಿಲ್ಲ ಅವನು. ಒಂದು 3 ದಿನದಿಂದ ಕಂಟಿನ್ಯೂಸ್ ಆಗಿ ಜ್ವರ ಇತ್ತು, ಹಾಗೆ ಸುಸ್ತು ಅಂತಿದ್ದ. ಈಗಿನ ಕಾಲದ ಮಕ್ಕಳಿಗೆ ಸುಸ್ತು ಅಂದ್ರೂ ಗೊತ್ತಾಗತ್ತೆ, ತಲೆನೋವು ಅಂದ್ರೂ ಗೊತ್ತಾಗತ್ತೆ. ನಮ್ಮ ಕಾಲದಲ್ಲೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಹಾಗೆ ಬನ್ನಿ, ನನ್ನ ಹಸ್ಬೆಂಡ್ ಕೂಡ ಬಂದರು, ಇವಾಗ ಬೇಗ ಹೋಗಿ ತೊಗೊಂಬರೋಣ. ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ನಾನು ಅಲ್ಲಿ ಏನೇನು ತೊಗೊಂಡೆ ಅಂತ ಮನೆಗೆ ಹೋಗಿ ತೋರಿಸೋದಕ್ಕಾಗಲ್ಲ, ಆಲ್ಮೋಸ್ಟ್ ಇಲ್ಲೇ ತೋರಿಸ್ಬಿಡ್ತೀನಿ. ತುಂಬ ಶೆಕೆ ಆಗ್ತಾಯಿದೆ.
ಈಗ ಅದೇನ lightings ಅಂಗಡಿ?
ಫ್ರೆಂಡ್ಸ್, ಇವಾಗ ಇಲ್ಲಿ ಗಾಂಧಿ ಬಜಾರ್ ಹತ್ರ ಒಂದು ಮೇನ್ ರೋಡಲ್ಲಿ ಒಂದು ಶಾಪ್ ಇದೆ, ಇಲ್ಲಿಗೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಹೇಗಿದೆ ಕಲೆಕ್ಷನ್ಸ್ ಎಲ್ಲ ನೋಡಬೇಕು. ಈ ಶಾಪ್ ನೇಮ್ ನನಗೆ ಗೊತ್ತಿಲ್ಲ. ಇದು ಗಾಂಧಿ ಬಜಾರ್ ಆಪೋಸಿಟ್ ಹೂವಿನ ಮಾರ್ಕೆಟ್ ಎದುರುಗಡೆನೇ ಇರೋದು. ಆದರೆ ಇಲ್ಲಿ ಹೋದ್ವಿ, ಆದರೆ ಅಲ್ಲಿ ಅಷ್ಟು ಕಲೆಕ್ಷನ್ಸ್ ಇಲ್ಲ. ಅವ್ರದ್ದು ಗೋಡನಿಗೆ ಕಳಿಸಿದ್ರು, ಅಲ್ಲಿ ನೋಡೋಣ ಅಂತೇಳಿ ಹೋದ್ವಿ. ಕಲೆಕ್ಷನ್ಸ್ ಏನೂ ಇರಲಿಲ್ಲ, ನಮ್ಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಹೇಳಿ ನಾವು ಹಾಗೆ ಬಂದ್ವಿ. ಕೆಲವೊಂದು ಹಸುನ ಹಾಗೆ ನೋಡಿಕೊಂಡು, ಬಟ್ ಪ್ರೈಸ್ ಎಲ್ಲ ಓಕೆ ಇತ್ತು. ಅಲ್ಲಿಂದ ನೆಕ್ಸ್ಟ್ ಇನ್ನು ನಾವು ಗಾಂಧಿ ಬಜಾರ್ ಹತ್ರ ಹೋದರೆ ಆಲ್ಮೋಸ್ಟ್ ವೆಂಕಟೇಶ್ವರ ಸ್ವೀಟ್ ಹೌಸಿಗೆ ಹೋಗದೆ ಬರೋದಿಲ್ಲ. ಹಾಗೆ ಅಲ್ಲಿ ಮೈಸೂರು ಪಾಕೆಲ್ಲ ತಿನ್ಕೊಂಡು ಮತ್ತೆ ನೆಕ್ಸ್ಟ್ ಕೆಲಸ ಮುಗಿಸ್ಕೊಳ್ಳೋಣ. ಇವಾಗ ಇಲ್ಲೆಲ್ಲ ತಿರುಗಿದ್ವಿ, ಎಲ್ಲೂ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಅದೊಂದೇ ಶಾಪ್ ನಮ್ಗೆ ಗೊತ್ತಾಗಿದ್ದು. ಅದು ಬಿಟ್ಟರೆ ಶಿವಮೊಗ್ಗ ಲೈಟ್ಸಿಗೆ ಮೊನ್ನೆ ಹೋಗಿದ್ವಿ, ಇವಾಗ ಅಲ್ಲೇ ಹೋಗ್ತಿದ್ವಿ. ಯಾಕಂದರೆ ಅಲ್ಲೇ ಸ್ವಲ್ಪ ರೀಸನಬಲ್ ಆಗಿತ್ತು, ಹಾಗೆ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲ ಅಷ್ಟೇನು ಚೆನ್ನಾಗಿರಲಿಲ್ಲ ಕಲೆಕ್ಷನ್ಸು, ಪ್ರೈಸು ಪರವಾಗಿಲ್ಲ, ಅದು ಕಲೆಕ್ಷನ್ಸ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಇವಾಗ ನೋಡಬೇಕು ಹೋದರೆ ತುಂಬ ಬಿಸಿಲಿರೋದ್ರಿಂದ ಫುಲ್ಲು ಬೆವತ್ತಾಗ್ತಿದ್ದೀನಿ ನಾನಂತೂ.
ನೋಡೋಣ ಇಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಅಂದರೆ ಇದು ಬಿಟ್ಟರೆ ನಮ್ಗೆ ಇನ್ನೆಲ್ಲೂ ಅಷ್ಟಾಗಿ ಆಲ್ಮೋಸ್ಟ್ ಗೊತ್ತಿಲ್ಲ. ಯಾಕಂದರೆ ಇದೇ ಫಸ್ಟ್ ನಾವು ಈ ಥರ lightings ಎಲ್ಲ ಹುಡುಕ್ತಿರೋದೆಲ್ಲ. ಅಂದರೆ ಬೇಡದೇ ಇರೋ ಟೈಮಲ್ಲೆಲ್ಲ ಸಿಗುತ್ತೆ, ಬೇಕಾಗಿರೋ ಟೈಮಲ್ಲೆಲ್ಲ ಸಿಗೋದಿಲ್ಲ. ಅಂದರೆ ಎಷ್ಟೊಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಅಂದರೆ ಬಟ್ಟೆ ವಿಚಾರ ಆಗಿರ್ಬೋದು, ಈ ಥರದ್ದೆಲ್ಲ ನೋಡಿದಾಗ ಎಕ್ಸ್ಪೀರಿಯನ್ಸ್ ಆಗಿದೆ. ಇವಾಗ ಇದು ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕಷ್ಟೆ. ಇನ್ನು ಇಲ್ಲಿ ಶಿವಮೊಗ್ಗ ಲೈಟ್ಸಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಹೇಳಿ. ಹಾಗೆ ಪ್ರೈಸ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ರೀಸನಬಲ್ ಆಗಿದೆ. ಹಾಗೆ ಅವ್ರ ಹತ್ರ ಇವಾಗ 30% ಆಫ್ ಕೂಡ ನಡೀತಾ ಇತ್ತು. ಇವಾಗ ಹಬ್ಬ ಇರೋದ್ರಿಂದ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸತಿ visit. Hi friends, welcome back again. ನೆನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಆದರೆ ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ಮನೆಗೆ ಬಂದಮೇಲೆ. ಯಾಕಂದರೆ ತುಂಬಾ ಸುಸ್ತಾಗ್ಬಿಡ್ತು ನನಗಂತೂ. ಹಾಗೆ ಸಿಕ್ಕಾಪಟ್ಟೆ ಸೊಂಟ ನೋವು ಬಂದ್ಬಿಡ್ತು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ಮಕ್ಕಳು ಕೂಡ ಮನೆಗೆ ಬಂದಮೇಲೆ ಅವರು ಕೇಳಬೇಕಾ, ಅವ್ರು ಫುಲ್ಲು ಗಲಾಟೆ ಇಬ್ಬರು ಸೇರಿಕೊಂಡ್ರೆ. ಹಾಗಾಗಿ ನನಗೆ ಪ್ರಾಪರಾಗಿ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ವೀಡಿಯೋ ಕೂಡ ಎಂಡ್ ಮಾಡಿರಲಿಲ್ಲ ಅಂತೇಳಿ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ನಾಳೆಗೆ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಕಡಲೆಕಾಳು ಮತ್ತು ಸ್ವಲ್ಪ ಹೆಸರು ಕಾಳೆಲ್ಲ ನೆನಾಕ್ತಿದ್ದೀನಿ. ಸ್ವಲ್ಪ ಜಾಸ್ತಿ ಆಯಿತು ಕಡಲೆಕಾಳು, ಅದನ್ನೆಲ್ಲ ತೆಗೆದಾಕ್ತಾ ಇದ್ದೀನಿ. ಇನ್ನು ನಮ್ಮನೆ ಪರಿಸ್ಥಿತಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ನಾನು 3-4 ದಿನದೊಳಗಡೆ ಕ್ಲಿಯರ್ ಆಗಬೇಕು. ಯಾಕಂದರೆ ನೆಕ್ಸ್ಟ್ ಮಂಗಳವಾರ ನಮ್ಮನೇಲಿ ಪಿತೃಪಕ್ಷ ಇದೆ. ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ ನೋಡಿ. ನಾನು ಹಿಂದ್ಗಡೆ ಎಲ್ಲ ಯಾವ ರೇಂಜಿಗೆ ಇಟ್ಕೊಂಡಿದ್ದೀವಿ ನಮ್ಮ ಮನೆ ಅಂತ ತೋರಿಸ್ತಿದ್ದೀನಿ. ಇನ್ನೊಂದು ನಾಳೆ ಅಥವಾ ನಾಡಿದ್ದು 2 ದಿನದಲ್ಲಿ ಪೇಂಟ್ ವರ್ಕ್ ಮುಗಿಯುತ್ತೆ. ಅದಾದಮೇಲೆ TV stand work ಕೂಡ ಇದೆ. ಅದು ಮುಗಿದ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಧೂಳು ಕ್ಲೀನ್ ಆದಮೇಲೆ ಫುಲ್ಲು ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು. ನಾನೀಗ ಹೊರಗಡೆ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ, ಬಟ್ ನನ್ನ ಹಸ್ಬೆಂಡ್ ಏನೋ ಕೆಲಸ ಮಾಡಿಸ್ತಿದ್ದಾರೆ ಮೇಲ್ಗಡೆ. ಹಾಗಾಗಿ ಹೋಗ್ತೀವೋ ಇಲ್ಲೋ ಅನ್ನೋದು ಡೌಟು. ಹಾಗೆ ಮಳೆ ಕೂಡ ಬರೋಂಗಾಗಿದೆ, ನೋಡ್ಬೇಕು ಏನು ಮಾಡ್ತಾರೆ ಅಂತ ಅವ್ರು ಬಂದಮೇಲೆ.
ಕಾರಲ್ಲಿ ಹೋಗ್ತೀವಿ.
ಹಾಗೆಯೇ ನೀನು ವ್ಲಾಗ್ಸ್ ನೀನು ಫೇಸಿಗೆ ಮಾಡ್ಕೋದು.
ಕಾರಲ್ಲಿ ಹೋಗ್ತೀವಿ.
ನೋಡಿ ಮತ್ತೆ ಆಗಲೇ ಇಳ್ಕೊಂಡು ಕೆಳಗಡೆ ಬರ್ತಾನೆ. ಪ್ರತಿದಿನ ಇದೇ ಥರ ಮಾಡೋದು ಇವನು. 50 ಸತಿ ಮೇಲೆ ಹೋಗ್ತಾನೆ, ಕೆಳಗಿಳಿತಾನೆ, ಬರ್ತಾನೆ. ಹೋಮ್ವರ್ಕ್ ಬರಿ ಅಂದರೆ ಹೋಮ್ವರ್ಕ್ ಬರೀಲಿಲ್ಲ ನೋಡಿ. ಸ್ನಾನ ಮಾಡ್ತಿರೋ ಸಂಜೆ ಎಷ್ಟು ಮೊಂಡಾಟ ಮಾಡ್ತಾನೆ ಅಂದರೆ ನೋಡಿ, ಸ್ಕಿಡ್ ಆಗೋದು. ಹೇಳಿದ ಮಾತು ಕೇಳೋದಿಲ್ಲ.
ಇಂಥ ಮಕ್ಳಿಗೆ ಏನು ಮಾಡೋದು? ಕವನ್, ಎಷ್ಟು ಹೇಳಿದ್ರು ಕೇಳಲ್ಲ ಏನು. ನಿಮ್ಮನೇಲೂ ನಿಮ್ಮ ಮಕ್ಕಳು ಇದೇ ಥರ ಮಾಡ್ತಾರಾ ಅಂತ ತಿಳಿಸಿ ನೋಡೋಣ. ನಮ್ಮನೇಲಂತೂ ಇದೇ ಥರನೇ ಮಾಡೋದು ಇವನು. ಹೇಳಿದ ಮಾತು ಕೇಳೋದಿಲ್ಲ. ಎಲ್ಲೋ ಒಂದೊಂದ್ಸತಿ ಅವನಿಗೆ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಯಾವುದಾದ್ರೂ ಒಂದು ವಿಚಾರ ಇಟ್ಕೊಂಡು, ಅವಾಗ ಮಾತ್ರ ಅವ್ನು ಸೈಲೆಂಟ್ ಆಗ್ತಾನೆ. ಅಲ್ಲಿ ತನಕ ಸೈಲೆಂಟ್ ಆಗಲ್ಲ. ಈಗ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅವನಿಗೊಂದು. ಕವನ್, ಕವನ್, ಗಿಫ್ಟು, ಗಿಫ್ಟ್ ಬೇಕಾ? ಗಿಫ್ಟ್ ಬೇಕಾ? ಗಿಫ್ಟ್ ಬೇಕಾ? ಗಿಫ್ಟ್ ಬೇಕೇನೋ? ಇದೊಂದು ಕೀವರ್ಡ್ ಅವನಿಗೆ, ಗಿಫ್ಟ್ ಅನ್ನೋದು. ನನಗೆ ಬೇಡ, ನಿನಗೆ ಬೇಕಾ? ನನಗೇನು ಬೇಡಪ್ಪ, ನನಗೆ ಬೇಡ. ನಿನಗೆ ಗಿಫ್ಟ್ ಬೇಕಾ? ನನಗೆ ಬೇಡ, ನಿನಗೆ ಗಿಫ್ಟ್ ಬೇಕಾ ಹೇಳು. ಬಿಡು, ನನಗೇನು ಗಿಫ್ಟ್ ಕೊಡ್ತೀನಿ ಹಂಗಾದ್ರೆ. ಮೇಲೆ ಎದ್ದಳಿಲ್ಲ ಅಂದರೆ ಗಿಫ್ಟು, ಮೇಲೆ ಎತ್ ಕೂತ್ಕೊಳ್ಳಿಲ್ಲ ಅಂದರೆ ಗಿಫ್ಟ್ ಕೊಡ್ತೀನಿ. ಹೇಳು, ಮೇಲೆ ಎದ್ದಳು, ಮೇಲೆ ಎದ್ದಳು, ಗಿಫ್ಟ್ ಕೊಡ್ತೀನಿ ಇಲ್ಲ ಅಂದರೆ. ಹಾಂ, ಇದೇ ಥರ ಕಪ್ಪಿ ಆಟ ಆಡ್ತಾ ಇದೆ ನಮ್ಮನೆ ಮಗು. ಎಷ್ಟು ಹೇಳಿದ್ರು ಕೇಳಲ್ಲ. ನೋಡಿ, ಫುಲ್ಲು ಆಚೆ ಬೇರೆ ಗುಡುಗ್ತಾ ಇದೆ. ವೆದರ್ ಅಂತೂ ಫುಲ್ ಚೇಂಜ್ ಆಗ್ತಿದೆ, ಚೇಂಜ್ ಆಗಿದೆ ಆಲ್ರೆಡಿ. ನೋಡಿ ಯಾವ ಥರ ಕಾಣಿಸ್ತಿದೆ. ಇಲ್ಲಿ ನೋಡಿ, ನನ್ನ ಮಗ ನನಗೆ ಆವಾಜ್ ಆಗ್ತಿದ್ದಾನೆ. ದಿನಕ್ಕೆ ಒಂದು 50ರಿಂದ 60 ಸತಿ ಮೆಟ್ಲು ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು ಮಾಡ್ತಾನೆ ಇರ್ತಾನೆ. ಹೇಳ್ತಿದ್ದೀನಿ ಇನ್ನೊಂದು ವಾರ ತಾಳು ಅಂದರೂ ಕೇಳಲ್ಲ. ಫುಲ್ಲು ಮೆಟ್ಲು ಹತ್ತೋದು ತಳಗಿಳಿಯೋದು ಇದೇ ಕೆಲಸ. ನನಗೆ ಕೆಲವೊಂದು ಸತಿ ಭಯ ಆಗುತ್ತೆ ನಾನು ಹತ್ಬೇಕಾರೆ. ಇವನಂತರೂ ಹೇಳಿದ ಮಾತು ಕೇಳಲ್ಲ. ನನ್ನ ಮಗ ಬರೀ ಕಿತಾಪತಿ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡೇ ಇದ್ದಾನೆ. ಇದು ನಮ್ಮ ಮನೆಯ ಸಿಚುಯೇಷನ್ಸ್ ನೋಡಿ, ಎಷ್ಟೇ ಕ್ಲೀನ್ ಮಾಡಿದ್ರು ನೋಡಿ ಇದೇ ಥರ ಆಯ್ತು. ಒಂದು ಮೊನ್ನೆ ತಾನೇ ಹುಷಾರಿಲ್ಲದೆ ಎದ್ದಿದ್ದಾನೆ ಹುಷಾರಾಗಿ, ಇವಾಗ ಮತ್ತೆ ಅದೇ ಕೆಲಸ ಮಾಡ್ತಿದ್ದಾನೆ. ಅವರಪ್ಪ ಇದ್ದರೆ ಅವನಿಗೆ ಮಾತ್ರ ಸರಿ. ನೋಡಿ ಇವಾಗ ಆಲ್ಮೋಸ್ಟ್ ಎಲ್ಲ ಪೇಂಟ್ ವರ್ಕ್ ಮುಗ್ದಿದೆ. ಅದೇನೋ ಒಂಥರ ಬ್ಲರ್ ಬ್ಲರ್ ಕಾಣಿಸ್ತಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಮುಖ ಫುಲ್ಲು ಧೂಳಿಗೆಲ್ಲ ಒಂಥರ ಫುಲ್ಲು ಡ್ರೈನೆಸ್ ಆಗಿಬಿಟ್ಟಿದೆ, ಮುಖ ಎಲ್ಲ ಒಣಗೋಗ್ಬಿಟ್ಟಿದೆ. ಇದೆಲ್ಲ ಕ್ಲಿಯರ್ ಆದಮೇಲೆ ಸ್ವಲ್ಪ ನನ್ನ ಫೇಸಿಗೆ ಒಂದು ಸ್ವಲ್ಪ ಪ್ಯಾಂಪರ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಬೇಗ ಅದನ್ನು ಮಾಡಿಸ್ಕೊತೀನಿ.
ಆದರೆ ಫಸ್ಟು ಮನೆಯೆಲ್ಲ ಕ್ಲೀನ್ ಆಗಬೇಕು, ಯಾಕಂದರೆ ಮತ್ತೆ ಅದೇ ಧೂಳು ಇವಾಗ ಮಾಡಿಸ್ಕೊಂಡ್ರು ನನಗೆ ಧೂಳು ಅದು ಇದು ಕೆಲಸ ಮಾಡ್ತಿರ್ತೀವಲ್ಲ, ಮತ್ತೆ ಅದು ಸ್ಕಿನ್ನಿಗೆ ಬಿದ್ದೇ ಬೀಳುತ್ತೆ. ಹಾಗಾಗಿ ಇದೆಲ್ಲ ಕಂಪ್ಲೀಟ್ ಆಗಬೇಕು ಮನೆ ಕೆಲಸ ಎಲ್ಲ. ಅದಾದಮೇಲೆ ಮಾಡಿಸ್ಕೊಂಡ್ರೆ ನನಗೂ ಕೂಡ ಮೈಂಡು ಸ್ಕಿನ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ನೋಡೋಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ಮಿನಿ ವ್ಲಾಗ್. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, see next vlog.